ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಈ ಸಮಸ್ಯೆ ತುಂಬ ಜನ ಹೆಣ್ಣು ಮಕ್ಕಳಿಗೆ ಇದೆ. ಅದು ಯಾವುದು ಅಂತ ಹೇಳಿದರೆ unwanted hair ಪ್ರಾಬ್ಲಮ್, ಅಂದರೆ ಬೇಡವಾದ ಕೂದಲಿನ ಸಮಸ್ಯೆ. ಮುಖದಲ್ಲಿ ಕೆಲವು ಹೆಣ್ಣು ಮಕ್ಕಳಿಗೆ ನೀವು ನೋಡ್ಬೋದು, ಮೀಸೆ ಬಂದ ಥರ ಅಥವಾ ಇಲ್ಲಿ ಗಡ್ಡ ಬಂದ ಥರ ಇರ್ತದೆ ಕೆಲವರು ಹೆಣ್ಣು ಮಕ್ಕಳಿಗೆ. ಕೆಲವರಿಗೆ ಎದೆಯಲ್ಲಿ ಕೂಡ ಗಂಡಸರ ಥರ ಈ ಜಾಗದಲ್ಲೆಲ್ಲ ಜಾಸ್ತಿ ಕೂದಲು ಇರ್ತದೆ. ಈ ಪ್ರಾಬ್ಲಮ್ ಉಂಟಲ್ಲ, ಅಂದರೆ ಹಾರ್ಮೋನ್ ಚೇಂಜಸ್ಸಿಂದ ಆಗೋದು. ಅಂದರೆ ಗಂಡು ಮಕ್ಕಳ ಹಾರ್ಮೋನ್ ಸ್ವಲ್ಪ ಪ್ರಮಾಣದಲ್ಲಿ ಹೆಣ್ಣು ಮಕ್ಕಳಲ್ಲಿ ಇರುವ ಕಾರಣಕ್ಕೆ, ಬಂದ ಕಾರಣಕ್ಕೆ ಈ ಸಮಸ್ಯೆ ಬರ್ತದೆ. ಅಂದರೆ ಗಂಡು ಮಕ್ಕಳಿಗೆ ಹೇಗೆ ಗಡ್ಡ ಮೀಸೆ ಎಲ್ಲ ಬರ್ತದೆ ನೋಡಿ, ಅದೇ ರೀತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಕೂಡ ಬರ್ತದೆ. ಇದನ್ನು ಇವಾಗ ನಾವು ರಿಮೂವ್ ಮಾಡಬೇಕು, ನಮ್ಮ ಮುಖ ಚಂದ ಕಾಣುವುದಿಲ್ಲ, ಅಂದರೆ ಮೀಸೆ ಗಡ್ಡ ಬಂದರೆ ಚಂದ ಕಾಣುವುದಿಲ್ಲ ಅಂತ ಹೇಳ್ಕೊಂಡು ನಾವೆಂತ ಮಾಡ್ತೇವೆ ಅಂತ ಹೇಳಿದರೆ ಪಾರ್ಲರ್ಗೆ ಹೋಗ್ತೇವೆ, ವ್ಯಾಕ್ಸ್ ಮಾಡ್ತೇವೆ ಅಥವಾ ಥ್ರೆಡ್ಡಿಂಗ್ ಮೂಲಕ, ಅಂದರೆ ನಾವು ಐಬ್ರೋ ಶೇಪ್ ಮಾಡುವಾಗ ಯಾವ ಥರ ಥ್ರೆಡ್ ಯೂಸ್ ಮಾಡ್ತೇವೆ ನೋಡಿ, ಅದೇ ಥರ ಥ್ರೆಡ್ಡಿಂಗ್ ಮೂಲಕ ನಾವು ಬೇಡವಾದ ಕೂದಲು, ಅಂದರೆ ಈ ಜಾಗದಲ್ಲಿರುವ ಕೂದಲನ್ನು ತೆಗೆದುಕೊಂಡು ಬರ್ತೇವೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ತುಂಬ ನೋವು ಇರ್ತದೆ. ಕೆಲವು ಹೆಣ್ಣು ಮಕ್ಕಳಿಗೆ ತುಂಬ ಸೆನ್ಸಿಟಿವ್ ಸ್ಕಿನ್ ಇರೋದ್ರಿಂದ ವ್ಯಾಕ್ಸ್ ಮಾಡುವಾಗ ಎಂತ ಆಗ್ತದೆ ಅಂತ ಹೇಳಿದರೆ ತುಂಬ ಉರಿ ಬರ್ತದೆ ಮತ್ತು ಈ ಜಾಗದಲ್ಲಿ ತುಂಬ ಕೆಂಪು ಕೆಂಪು ಆಗ್ತದೆ. ಇವತ್ತು ನಾನು ಒಂದು ಹೋಮ್ ರೆಮಿಡಿ ತೋರಿಸ್ತಾ ಇದ್ದೇನೆ. ಆ ಹೋಮ್ ರೆಮಿಡಿ ನೀವು ಯೂಸ್ ಮಾಡಿದರೆ ನಿಮಗೆ ಒಂದು ಚೂರು ಕೂಡ ನೋವು ಆಗೋದಿಲ್ಲ. ನೋವು ಆಗದ ರೀತಿಯಲ್ಲಿ ನಿಮ್ಮ ಮುಖದಲ್ಲಿರುವ ಬೇಡವಾದ ಕೂದಲನ್ನು ಹೇಗೆ ತೆಗೆಯುವುದು ಅಂತ ಹೇಳ್ಕೊಂಡು ಹೇಳ್ತೇನೆ. ಇದನ್ನು ನಾನು ಕೂಡ ಮಾಡ್ತೇನೆ. ನನಗೆ ಅಂದರೆ ತುಂಬ ಜಾಸ್ತಿ ಕೂದಲು ಇಲ್ಲದಿದ್ರೂ ಕೂಡ ಕೂದಲು ಅಂದರೆ ಸಣ್ಣ ಸಣ್ಣಗೆ ಕೂದಲು ಬರ್ತದೆ, ಆಯಿತಾ. ಈ ಜಾಗದಲ್ಲಿ ಮತ್ತು ಈ ಜಾಗದಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಕೂದಲು ಬರ್ತದೆ, ಅದು ತುಂಬ ಉದ್ದ ಉದ್ದ ದೊಡ್ಡ ದೊಡ್ಡದು ಬರೋದಿಲ್ಲ. ನಾನು ಅದನ್ನು ಹೇಗೆ ತೆಗಿತೇನೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಎರಡು ವಿಧಾನ ಹೇಳ್ತೇನೆ. ಎರಡು ವಿಧಾನ ಕೂಡ ಸ್ವಲ್ಪ ಸಹ ನೋವು ಆಗುವುದಿಲ್ಲ. ಇವಾಗ ಫಸ್ಟು ವಿಧಾನ ಯಾವುದು ಅಂತ ಹೇಳ್ಕೊಂಡು ನೋಡ್ಕೊಂಡು ಬರುವ. ಇವಾಗ ನಾನು ಮೊದಲನೇ ರೆಮಿಡಿ ತೋರಿಸ್ತಾ ಇದ್ದೇನೆ. ಅಂದರೆ ನಿಮಗೆ ಸ್ವಲ್ಪ ಟೈಮ್ ಎಲ್ಲ ಇದ್ದರೆ ಉಂಟಲ್ಲ, ಈ ಥರ ಮಾಡಿ ಅಂತ ಹೇಳ್ಕೊಂಡು. ಅದು ಎಂತ ಹೇಳಿದರೆ, ಫಸ್ಟು ಒಂದು ಬೌಲಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ತಗೊಳ್ಳಿ. ಇದಕ್ಕೆ ನಾವೆಂತ ಸೇರಿಸ್ತಿದ್ದೇನೆ ಅಂತ ಹೇಳಿದರೆ ಆಲಮ್ ಸೇರಿಸ್ತಾ ಇದ್ದೇನೆ. ಆಲಮ್ ಅಂತ ಹೇಳಿದರೆ ಸ್ಫಟಿಕ, ಆಯಿತಾ. ಗಂದಿಗೆ ಅಂಗಡಿಯಲ್ಲಿ ಸಿಗ್ತದೆ ನೋಡಿ ಸ್ಫಟಿಕ, ಅದು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಇದು ಆನ್ಲೈನಲ್ಲಿ ಸಿಗ್ತದೆ, ಆಯಿತಾ. ಆನ್ಲೈನಲ್ಲಿ ಸಿಗ್ತದೆ ಅಥವಾ ಆಯುರ್ವೇದಿಕ್ ಶಾಪಲ್ಲಿ ಸಿಗ್ತದೆ. ಮುಖಕ್ಕೆ ಹಚ್ಚುವ ಆಲಮ್ ಅಂದರೆ ಸ್ಫಟಿಕ ಕೊಡಿ ಅಂತ ಹೇಳಿದರೆ ಕೊಡ್ತಾರೆ, ಆಯಿತಾ. ನಾನು ಆಲಮನ್ನು ಪೌಡ್ರ್ ಮಾಡ್ಕೊಂಡು ಬಂದೆ, ಅಂದರೆ ಈ ಥರ ಕುಟ್ಟಿ ಪುಡಿ ಮಾಡ್ಕೊಬಂದೆ. ನೀವು ನೆನ್ಪಿಟ್ಕೊಳ್ಳಿ, ಮಿಕ್ಸಿಯಲ್ಲಾಗಲಿ ಅಥವಾ ಕುಟಾಣಿಯಲ್ಲಿ ಕುಟ್ಟಿ ಪುಡಿ ಮಾಡಬೇಡಿ. ಅಂದರೆ ನೀವು ಆಹಾರ ಕುಟ್ಟಲಿಕ್ಕೆಲ್ಲ ಉಪಯೋಗಿಸ್ತೀರಾ ಕುಟಾಣಿ, ಅಥವಾ ಮಿಕ್ಸಿ ಅಡುಗೆಗೆ ಉಪಯೋಗಿಸ್ತೀರಾ ಅಂತ ಹೇಳ್ಕೊಂಡಾದರೆ ಆ ಕುಟಾಣಿ ಅಥವಾ ಮಿಕ್ಸಿ ಜಾರನ್ನು ಯೂಸ್ ಮಾಡಬೇಡಿ. ಯಾಕಂತ ಹೇಳಿದರೆ ಇದು ಪಾಯ್ಸನ್ ಆದ ಕಾರಣಕ್ಕೆ ಇದ್ರದ್ದು ಚಿಕ್ಕ ಕಣ ಕೂಡ ನಿಮ್ಮ ಹೊಟ್ಟೆಗೆ ಸೇರಬಾರ್ದು. ಆದ ಕಾರಣಕ್ಕೆ ನೀವು ಎಂತ ಮಾಡಬೇಕು ಅಂತ ಹೇಳಿದರೆ, ಯಾವುದಾದ್ರೂ ಒಂದು ವೇಸ್ಟ್ ಕಲ್ಲು ಯಾವುದಾದ್ರೂ ಇದ್ದರೆ ಉಂಟಲ್ಲ, ಆ ಕಲ್ಲಲ್ಲಿ ಕುಟ್ಟಿ ಈ ಥರ ಪೌಡ್ರ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾನು ನಿಂಬೆ ರಸ ಉಂಟಲ್ಲ ಸೇರಿಸ್ಕೊಳ್ತಾ ಇದ್ದೇನೆ.
ನೋಡಿ, ಈ ಥರ ಸೇರಿಸ್ಕೊಳ್ತಾ ಇದ್ದೇನೆ. ನೋಡಿ, ನಾನು ಕೈಯಲ್ಲೇ ಸೇರಿಸ್ಕೊಳ್ತಾ ಇದ್ದೇನೆ, ಸ್ಪೂನ್ ಕೂಡ ಯೂಸ್ ಮಾಡಲಿಲ್ಲ ಆಯಿತಾ. ಅಂದರೆ ತುಂಬ ಇದು ಸ್ಟ್ರಾಂಗ್ ಇರೋದ್ರಿಂದ ಆಲಮ್ ಅಂದರೆ ನಾವು ಮುಖದಲ್ಲಿರುವ ಕೂದಲು ಹೋಗಲಿಕ್ಕೆ ಉಪಯೋಗಿಸೋದ್ರಿಂದ ಸ್ಪೂನ್ ಕೂಡ ಯೂಸ್ ಮಾಡಲಿಲ್ಲ, ನಾನು ಕೈಯಲ್ಲೇ ಚಂದ ಮಾಡಿದ್ದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಇದಕ್ಕೆ ನಾನು ಎಂತ ಹಾಕ್ತೇನೆ ಅಂತ ಹೇಳಿದರೆ, ಇದಕ್ಕೆ ನಾನು ಕಸ್ತೂರಿ ಅರಶಿನದ ಪೌಡ್ರನ್ನು ಹಾಕ್ತಾ ಇದ್ದೇನೆ. ನೀವು ಬೇಕಾದರೆ ಅಡುಗೆ ಮನೆದು ಅರಿಶಿನ ಪೌಡ್ರ್ ಬೇಕಾದರೆ ಯೂಸ್ ಮಾಡ್ಬೋದು. ನಿಮಗೆ ಜಾಸ್ತಿ ಜನರಿಗೆ ಗೊತ್ತುಂಟು ಏನಂತ ಹೇಳಿದರೆ, ಅರಶಿನ ಪೌಡ್ರ್ ಉಂಟಲ್ಲ, ಅದು ನಿಮ್ಮ ಮುಖದಲ್ಲಿ ಬೇಡವಾದ ಕೂದಲು ಹೋಗಲಿಕ್ಕೆ ಹೆಲ್ಪ್ ಮಾಡ್ತದೆ ಅಂತ ಹೇಳ್ಕೊಂಡು ಗೊತ್ತಿರ್ತದೆ ಆಯಿತಾ. ಅಂದರೆ ಇಡೀ ಫೇಸ್ಗಾದರೆ ನೀವು ಅಡುಗೆ ಮನೆದು ಅರಶಿನ ಯೂಸ್ ಮಾಡಬಾರ್ದು. ಇದು ಬರೀ ನಾವು ಅಪ್ಪರ್ ಲಿಪ್ಗೆ ಮಾತ್ರ ಹಾಕುವುದರಿಂದ ಇದನ್ನು ಯೂಸ್ ಮಾಡ್ಬೋದು, ಎಂತಾಗೋದಿಲ್ಲ. ನೀವೊಂದು ವೇಳೆ ಕೆನ್ನೆಯಲ್ಲೆಲ್ಲ ಕೂದಲು ಉಂಟಂತ ಹೇಳ್ಕೊಂಡಾದರೆ ಕಸ್ತೂರಿ ಅರಶಿನನ್ನೇ ಯೂಸ್ ಮಾಡಿ, ಅಡುಗೆ ಮನೆದು ಅರಶಿನ ಬೇಡ. ನೋಡಿ, ನಾನು ಈ ಚಿಕ್ಕ ಚಮಚಲ್ಲಿ ಒಂದು ಚಮಚ ಆಗುವಷ್ಟು ಕಸ್ತೂರಿ ಅರಶಿನವನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಅರ್ಧ ಅರ್ಧ ಚಮಚ ಬಿತ್ತು, ಫುಲ್ ಒಂದು ಚಮಚ ಹಾಕ್ಕೊಳ್ಳಿ. ಆಮೇಲೆ ಇದನ್ನು ಚೆಂದ ಮಾಡಿ ಪುನಃ ಮಿಕ್ಸ್ ಮಾಡಿಕೊಳ್ಳಿ. ನೀವು ಮಿಕ್ಸ್ ಮಾಡುವಾಗ ಸ್ವಲ್ಪ ಗಟ್ಟಿಯಾಗಿದೆ ಅಂತ ಎಣಿಸ್ಕೊಂಡ್ರೆ ವಾಪಸ್ ಸ್ವಲ್ಪ ನಿಂಬೆ ರಸವನ್ನು ಹಾಕ್ಕೊಳ್ಳಿ ಆಯಿತಾ. ಮತ್ತು ನೀರೆಲ್ಲ ಹಾಕ್ಕೊಳ್ಳಿದ್ದು ಬೇಡ, ನಿಂಬೆ ರಸವನ್ನೇ ಹಾಕ್ಕೊಳ್ಳಿಕ್ಕೆ. ಮಿಕ್ಸ್ ಮಾಡುವಾಗ ಅಂದರೆ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳ್ಕೊಂಡು ಆದರೆ ಮಾತ್ರ. ಇದನ್ನುಂಟಲ್ಲ ತುಂಬ ಕರಗುವ ತನಕ ಇದು ಮಾಡಲಿಕ್ಕೆ ಹೋಗಬೇಡಿ, ಹೀಗೆ ತಿರುಗಿಸ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಕರಗಿದರೆ ಸಾಕಾಗ್ತದೆ. ಇವಾಗ ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ, ಇವಾಗ ನೋಡಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದನ್ನು ಯಾವ ರೀತಿ ಹಾಕ್ಕೊಳ್ಳಿ ಅಂತ ಹೇಳಿದರೆ, ನಿಮಗೆ ಅಂದರೆ ಕೂದಲು ಬರಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರ್ತದಲ್ವ, ಅಂದರೆ ಚಿಕ್ಕ ಕೂದಲು ಬರಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರಬೇಕಾದ್ರೆ ಈ ಜಾಗದಲ್ಲಿ ಹಾಕ್ಕೊಳ್ಳಿ. ತುಂಬ ಕರಗಬಾರ್ದು ಆಯಿತಾ, ಕರಗಲಿಕ್ಕಿಲ್ಲ. ನೋಡಿ, ಹೀಗೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಹಾಕ್ಕೊಳ್ಳಿ. ಕೆನ್ನೆ ಕೂಡ ಹಾಗೆ, ಕೆನ್ನೆ ಜಾಗದಲ್ಲಿ ಈ ಜಾಗದಲ್ಲೆಲ್ಲ ಕೂದಲಿದ್ದರೆ ನೋಡಿ ಹೀಗೆ ಹಾಕ್ಕೊಂಡು ಮಸಾಜೆಲ್ಲ ಎಂತ ಮಾಡೋದು ಬೇಡ ಆಯಿತಾ. ನೋಡಿ, ಹೀಗೆ ಹಾಕ್ಕೊಂಡು ಈ ಥರ ಒಣಗುವ ತನಕ ಬಿಟ್ಟು, ಒಣಗಿ ಆದ ನಂತರ ಉಂಟಲ್ಲ ನೀರನ್ನು ಯೂಸ್ ಮಾಡುವ ಬದಲು ಒಣಗಿ ಅಂದರೆ ಇದೆಲ್ಲ ಒಣಗ್ತದಲ್ವ, ಇದು ಒಣಗುವ ತನಕ ಹಾಗೆ ಬಿಡಿ, ಮುಖ ಕಡೆಗೆ ನೀರಲ್ಲಿ ತೊಳ್ಕೊಂಡು ಬರಲಿಕ್ಕೆ ಹೋಗಬೇಡಿ. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ, ಕೈಯಲ್ಲೇ ಉಂಟಲ್ಲ ಒಣಗಿದ ನಂತರ ಕೈಯಲ್ಲೇ ಹೀಗೆ ಉಜ್ಜಿ ಉಜ್ಜಿನೇ ಇದನ್ನು ಫುಲ್ ರಿಮೂವ್ ಮಾಡಿ ಆಯಿತಾ. ಅಂದರೆ ನೀವು ಇಲ್ಲಿ ಹಾಕಿದ್ದೀರಲ್ವ ಪ್ಯಾಕ್ ಥರ, ಅದನ್ನು ಕೈಯಲ್ಲೇ ಉಜ್ಜಿನೇ ರಿಮೂವ್ ಮಾಡಬೇಕು. ಕೆನ್ನೆಯಲ್ಲಿ ಕೂಡ ಹಾಗೆ, ಕೆನ್ನೆಯಲ್ಲಿ ಇದ್ದದ್ದು ಕೂದಲು ಕೂಡ ಹೀಗೀಗೆ ಮಾಡಿನೇ ಅಂದರೆ ರಿಮೂವ್ ಮಾಡಬೇಕು. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮ್ಮದು ಕೂದಲು ಉಂಟಲ್ಲ ಅದು ಸಾಯಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅಂದರೆ ಮುಖದಲ್ಲಿರುವ ಕೂದಲು ಸಾಯಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೀರು ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಹಾಗೆ ತೆಗೀರಿ. ಆಮೇಲೆ ಉಂಟಲ್ಲ ಒಂದು 10 ನಿಮಿಷ ಬಿಟ್ಟು ಬೇಕಾದರೆ ಫೇಸ್ ವಾಶ್ ಮಾಡ್ಕೊಂಡು ಬರ್ಬೋದು. ಇದು ಫಸ್ಟು ವಿಧಾನ. ನಿಮಗೆ ಮುಖದಲ್ಲಿರುವ ಬೇಡವಾದ ಕೂದಲು ಸ್ವಲ್ಪ ಸಹ.
ಇದು ಮಾಡಿದರೆ ಸ್ವಲ್ಪ ಸಹ ನೋವಾಗುವುದಿಲ್ಲ. ಆದರೆ ಪಿಂಪಲ್ ಎಲ್ಲ ಒಂದು ವೇಳೆ ನಿಮ್ಮ ಮುಖದಲ್ಲಿದ್ದರೆ ಸ್ವಲ್ಪ ಉರಿ ಬರ್ತದೆ. ಯಾಕಂತ ಹೇಳಿದರೆ ನಿಂಬೆ ರಸ ಮಿಕ್ಸ್ ಮಾಡಿದೇವಲ್ಲ. ನೀವು ಪಿಂಪಲ್ ಇರುವವರು ಯಾವ ಥರ ಯೂಸ್ ಮಾಡಬೇಕು, ಅಥವಾ ಇದು ಮಾಡಲಿಕ್ಕೆ ನಿಮಗೆ ಕಷ್ಟ ಆಗ್ತದೆ ಸರ್, ತುಂಬ ಟೈಮ್ ತಗೊಳ್ತದೆ ಅಂತ ಹೇಳ್ಕೊಂಡು ಆದವರು ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಯಾರಿಗೆಲ್ಲ ಅದು ಸುಲಭ ಆಗ್ತದೆ ನೋಡಿ, ಅದನ್ನು ಮಾಡಿ. ಅಂದರೆ ನೀವು ಮನೆಯಲ್ಲೇ ಇರ್ತೀರ, ಎಲ್ಲಿ ಹೋಗುದಿಲ್ಲ ಅಂತ ಹೇಳ್ಕೊಂಡು ಆದರೆ ಅದನ್ನು ಮಾಡಿ. ಎರಡನೇದು, ನೀವು ಹೊರಗಡೆ ಕೆಲಸಕ್ಕೆಲ್ಲ ಹೋಗ್ತೀರ, ನಿಮಗೆ ಟೈಮೇ ಇಲ್ಲ ಅಂತ ಹೇಳ್ಕೊಂಡಾದರೆ ನಿಮಗೆ TV ನೋಡುವಾಗ ಆದರೂ ಸ್ವಲ್ಪ ಟೈಮ್ ಇರ್ತದೆ, ಇಲ್ಲದಿದ್ದರೆ ಮೊಬೈಲ್ ನೋಡುವಾಗ ಆದರೂ ಸ್ವಲ್ಪ ಟೈಮ್ ಇರ್ತದಲ್ಲ, ಆ ಟೈಮಲ್ಲಿ ಎಂತ ಮಾಡಿ ಅಂತ ಹೇಳಿದರೆ ಈ ಥರ ಒಂದು ಮೆಡಿಕಲ್ ಶಾಪಲ್ಲಿ ವ್ಯಾಸ್ಲಿನ್ ತೊಗೊಳ್ಳಿ. ವ್ಯಾಸ್ಲಿನ್ ಅಂತ ಹೇಳಿದರೆ ನೀವು ತುಟಿಗೆಲ್ಲ ಯೂಸ್ ಮಾಡ್ತೀರಿ ನೋಡಿ, ತುಟಿಗೆ ಅಥವಾ ಕಾಲು ಒಡೆದಿದ್ರೆಲ್ಲ ಯೂಸ್ ಮಾಡ್ತೀರಲ್ಲ, ಅದೇ ವ್ಯಾಸ್ಲಿನ್ ಆಯಿತಾ, ಮತ್ತು ಬೇರೆ ಅಲ್ಲ. ಇದನ್ನ ಎಂತ ಮಾಡಿ ಅಂತ ಹೇಳಿದರೆ ಇದನ್ನು ಸ್ವಲ್ಪವೇ ಸ್ವಲ್ಪ ತೆಗೆದು, ಇದರಲ್ಲಿ ವ್ಯಾಸ್ಲಿನ್ ಉಂಟಲ್ಲ, ಸ್ವಲ್ಪವೇ ಸ್ವಲ್ಪ ತೆಗೆದು ನಿಮಗೆ ಯಾವ ಜಾಗದಲ್ಲಿ ಕೂದಲು ಉಂಟು ನೋಡಿ ಆ ಜಾಗದಲ್ಲಿ ಚಂದ ಮಾಡಿ. ಈಗ ಫಸ್ಟ್ ಹೀಗೆ ಹಚ್ಕೊಳ್ಳಿ ನೋಡಿ, ಹೀಗೆ ಹಚ್ಕೊಂಡು ಈ ಜಾಗದಲ್ಲಿ ಕೂಡ ಕೂದಲಿದ್ದರೆ ಇಲ್ಲಿಗೆ ಕೂಡ ಹಚ್ಕೊಳ್ಳಿ ನೋಡಿ. ಈ ಥರ ಹಚ್ಕೊಂಡಾದ ನಂತರ ಈ ಥರ ಆಲಮ್ ತಗೊಳ್ಳಿ. ನಿಮಗೆ ಉಂಟಲ್ಲ ನೈಸಾಗಿರುವ ಆಲಮ್ ಬೇಕಾದರೆ ಆನ್ಲೈನಲ್ಲಿ ಸಿಗ್ತದೆ. ಮತ್ತು ನಿಮಗೆ ಇದು ಆಯುರ್ವೇದಿಕ್ ಶಾಪಲ್ಲೆಲ್ಲ ಹೋದರೆ ಉಂಟಲ್ಲ ನೈಸಾಗಿರೋದು ಸಿಗುವುದಿಲ್ಲ, ಈ ಥರದ್ದು ಕಲ್ಲು ಥರದ್ದೇ ಸಿಗ್ತದೆ ನಿಮಗೆ ಆನ್ಲೈನಲ್ಲೇ ಉಂಟಲ್ಲ. ಅಂದರೆ ಕೆಲವರು ಶೇವಿಂಗ್ ಮಾಡುವಾಗೆಲ್ಲ ನೀವು ಯೂಸ್ ಮಾಡೋದು ನೋಡಿರ್ಬೋದು, ಸೆಲೂನ್ಗಳಲ್ಲೆಲ್ಲ ಯೂಸ್ ಮಾಡ್ತಾರೆ. ಅಂಥದ್ದು ಆಲಮೇ ಸಿಗ್ತದೆ ನಿಮಗೆ. ಅಂದರೆ ಮುಖದಲ್ಲಿರುವ ಕೂದಲು, ಬೇಡವಾದ ಕೂದಲು ತೆಗಿಲಿಕ್ಕೆ ಅದು ಯೂಸ್ ಮಾಡ್ಬೋದು. ಆ ಥರದ್ದು ನೈಸ್ ಬೇಕಾಗಿದ್ದರೆ ನಿಮಗೆ ಆನ್ಲೈನಲ್ಲಿ ತಗೊಳ್ಳಿ, ಆಲಮ್ ಅಂತ ಹೇಳ್ಕೊಂಡು ಹಾಕಿ. ಅಂದರೆ ನಿಮಗೆ ಆನ್ಲೈನಲ್ಲಿ ತಗೊಳ್ಳೋರು ಆನ್ಲೈನಲ್ಲೇ ಪರ್ಚೇಸ್ ಮಾಡೋದಾದರೆ ಆಲಮ್ ಅಂತ ಹೇಳಿ ಹಾಕಿದರೆ ನಿಮಗೆ ಬರ್ತದೆ. ಅದರಲ್ಲಿ ನೈಸ್ ಅಂದರೆ ಸೋಪ್ ಥರ ಇರ್ತದೆ, ಚಿಕ್ಕ ಪೀಸ್ ಥರ ಇರ್ತದೆ ನೋಡಿ, ಆ ಥರದ್ದು ಆಲಮ್ ತಗೊಳ್ಳಿ. ಇವಾಗ ಎಂತ ಮಾಡೋದು ಅಂತ ಹೇಳಿದರೆ, ನಾನು ಫಸ್ಟಿಗೆ ವ್ಯಾಸ್ಲಿನ್ ಹಚ್ಚಿದ್ದೇನಲ್ವಾ, ಇವಾಗ ನೀವು ಎಂತ ಕೆಲಸ ಮಾಡ್ತಾ ಇರಬೇಕಾದ್ರೆ ಅಥವಾ ಮೊಬೈಲ್ ನೋಡ್ತಾ ಇರಬೇಕಾದ್ರೆ, TV ನೋಡ್ತಾ ಇರಬೇಕಾದ್ರೆ ಎಂತ ಮಾಡಿ ಅಂತ ಹೇಳಿದರೆ, ಇದನ್ನು ನೋಡಿ ಹೀಗೆ ಉಜ್ಜಿದ್ರೆ ಆಯಿತು ನೋಡಿ, ಹೀಗೆ ಕೆನ್ನೆಗೆ ಕೂಡ ಹಾಗೆ ನೋಡಿ, ಹೀಗೆ ಮಾಡ್ತಾ ಹೊರಬೇಕು ನೋಡಿ. ನೀವು ಎಷ್ಟೊತ್ತು TV ನೋಡ್ತೀರಾ, ನೋಡ್ತೀರಾ ಅಥವಾ ಸೀರಿಯಲ್ ನೋಡ್ತೀರಾ, ಆ ಟೈಮಲ್ಲಿ ನೋಡಿ ನಿಮಗೆ ಪುರ್ಸೊತ್ತಿದ್ದಾಗ ಎಲ್ಲ ನೋಡಿ ಈ ಥರ ಮಾಡ್ತಾ ಇದ್ರೆ ಆಯಿತು ನೋಡಿ. ಸ್ವಲ್ಪ ಸಹ ಇದು ನೋವು ಆಗೋದಿಲ್ಲ ನೋಡಿ. ನೋಡಿ ಈ ಥರ ಈ ಥರ ಹೀಗೆ ಮಾಡ್ತಾ ಇರಿ. ಯಾವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಅದು ನಿಮ್ಮ ಅದು ಕೂದಲುಂಟಲ್ಲ ಅದು ಸಾಯ್ತದೆ, ಅಂದರೆ ಮುಖದಲ್ಲಿರುವ ಕೂದಲು ಸಾಯ್ತದೆ, ಮತ್ತು ಹೊಸದಾಗಿ ಕೂದಲು ಹುಟ್ಟಲಿಕ್ಕೆ ಬಿಡುವುದಿಲ್ಲ. ಇದನ್ನು ಮಾತ್ರ ದಿನಾ ಮಾಡಬೇಕು. ಆವಾಗ ಹೇಳಿದ್ದು ನಾನುಂಟಲ್ಲ, ಆವಾಗ ತೋರಿಸಿದ್ದು ವಾರಕ್ಕೆ 3 ಸಲ ಮಾಡಿದರೆ ಸಾಕಾಗ್ತದೆ. ಆದರೆ ಇದನ್ನು ಮಾತ್ರ ದಿನಾ ಮಾಡ್ತಾ ಹೋಗಿ, ಆವಾಗ ನೋಡಿ ನಿಮ್ಮದು ಮುಖದಲ್ಲಿರುವ ಕೂದಲು ಉಂಟಲ್ಲ ಶಾಶ್ವತವಾಗಿ ಹೋಗ್ತದೆ ನೋಡಿ. ಹೀಗೆ ನೋಡಿ, ಹೀಗೆ ಮಾಡಿದರೆ ಆಯಿತು. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ, ನಿಮಗೆ ಸಾಕಾಯಿತು ಅಂದರೆ ಎಣಿಸ್ಕೊಂಡ್ರೆ, ಅಂದರೆ ತುಂಬ ಹೊತ್ತು ಒಂದು ಕಾಲು ಗಂಟೆ ಮಾಡ್ತೀರಾ ಸಾಕಾಗಿದೆ ಅಂತ ಹೇಳ್ಕೊಂಡಾದರೆ ಹೋಗಿ ಮುಖ ವಾಶ್ ಮಾಡ್ಕೊಂಡು ಬಂದರೆ ಆಯಿತು. ಯಾವುದು ನೀರಲ್ಲಿ ಬೇಕಾದರೆ ನೀರನ್ನು ಬೇಕಾದರೆ ಯೂಸ್ ಮಾಡಿ ಮುಖ ವಾಶ್ ಮಾಡ್ಬೋದು. ಸೋಪೆಲ್ಲ ಯೂಸ್ ಮಾಡಲಿಕ್ಕೆ ಹೋಗಬೇಡ, ಆ ಮುಖಕ್ಕೆ ಸೋಪೆಲ್ಲ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಅದರ ಬದಲು ಕಡಲೆ ಹಿಟ್ಟುಂಟಲ್ಲ, ಆ ಕಡಲೆ ಹಿಟ್ಟಲ್ಲಿ ಚೆಂದ ಮಾಡಿ ಮುಖ ತೊಳ್ಕೊಂಡು ಬನ್ನಿ. ಸೋಪೆಲ್ಲ ಯೂಸ್ ಮಾಡೋದು ಬೇಡ, ಅಂದರೆ ನಿಮ್ಮ ಮುಖ ಹಾಳಾಗ್ತದೆ, ಆದ ಕಾರಣಕ್ಕೆ ಹೇಳಿದ್ದು. ಇದನ್ನೆಂತ ಮಾಡಿ ಅಂತ ಹೇಳಿದರೆ, ಮಾರನೇ ದಿವಸ ಕೂಡ ಹಾಗೆ ನಿಮಗೆ ಯಾವ ಟೈಮಲ್ಲಿ ಫ್ರೀ ಇರ್ತೀರ ನೋಡಿ, ಅದೇ ಟೈಮಲ್ಲಿ ಸ್ವಲ್ಪ ವ್ಯಾಸ್ಲಿನ್ ಹಚ್ಕೊಂಡು ಪುನಃ ಹೀಗೆ ಮಾಡಿದರೆ ಸಾಕು. ನಿಮಗೆ ಹೀಗೆ ಮಾಡಿದ್ರೆ ಉಂಟಲ್ಲ, ಒಂದು ವಾರದಲ್ಲಿ ನಿಮ್ಮದು ಕೂದಲ ಬೆಳವಣಿಗೆ, ಅಂದರೆ ಇದು ಚಿಕ್ಕ ಚಿಕ್ಕ ಕೂದಲು ಹುಟ್ಟುದು ಬೆಳವಣಿಗೆ ಕಡಿಮೆ ಆಗೋದು ನಿಮಗೆ ಕಣ್ಣಾರೆ ಕಾಣಿಸ್ತದೆ. ಮತ್ತು ಹೀಗೆ ಮಾಡೋದ್ರಿಂದ ಕೂಡ ನಿಮಗೆ ಮುಖದಲ್ಲಿ ಯಾವುದು ಕೂಡ ಉರಿಯೆಲ್ಲ ಆಗೋದಿಲ್ಲ, ಆಯಿತಾ? ಉರಿ ಬರೋದಾಗಲಿ ಅಥವಾ ಎಂಥ ಸಹ ತೊಂದರೆ ಆಗೋದಿಲ್ಲ, ನೋವು ಆಗೋದಿಲ್ಲ. ಆವಾಗ ತೋರಿಸಿದ್ರಲ್ಲಾಗಿದ್ದರೆ ಉಂಟಲ್ಲ, ಪಿಂಪಲ್ ಇರುವವರಿಗೆ ಮಾತ್ರ ಸ್ವಲ್ಪ ಉರಿ ಬರ್ತದೆ ಬಿಟ್ಟರೆ ಮಾಮೂಲಿ ಪಿಂಪಲ್ ಎಲ್ಲ ಇಲ್ಲ ಅಂತ ಹೇಳಿದರೆ ಆವಾಗ ತೋರಿಸಿದ್ದು ರೆಮಿಡಿಯಲ್ಲಿ ಕೂಡ ಎಂಥ ಸಹ ಪ್ರಾಬ್ಲಮ್ ಆಗೋದಿಲ್ಲ. ನಿಮಗೆ ಯಾವುದು ಇಷ್ಟ ನೋಡಿ, ಇದು ಮಾಡಲಿಕ್ಕೆ ಆಗ್ತದೆ, ಅದು ಮಾಡಲಿಕ್ಕೆ ಆಗ್ತದೆ, ಯಾವುದಾದ್ರೂ ಮಾಡಿ. ಆದರೆ ನಿಮ್ಮದು 100% ಇದರಲ್ಲಿ ಕೂದಲು ಹೋಗ್ತದೆ ಅಂತ ಹೇಳ್ಕೊಂಡು ನಾನು ಗ್ಯಾರಂಟಿ ಕೊಡ್ತೇನೆ. ನೋಡಿ ನೋಡಿ, ಇಲ್ಲಿ ನೋಡುವಾಗ ಗೊತ್ತಾಗ್ತದೆ, ಚಿಕ್ಕ ಚಿಕ್ಕ ಕೂದಲೆಲ್ಲ ಉಂಟಲ್ಲ, ಅದೆಲ್ಲ ಇದರಲ್ಲಿ ಹೋಗ್ತದೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ಸುಲಭವಾಗಿ ಮನೆಯಲ್ಲೇ ನಿಮಗೆ ಬೇಡವಾದ ಕೂದಲು, ಅಂದರೆ ಮುಖದಲ್ಲಿರುವ ಬೇಡವಾದ ಕೂದಲನ್ನು ಹೇಗೆ ರಿಮೂವ್ ಮಾಡುವುದು ಅಂತ ಹೇಳ್ಕೊಂಡು ಹೇಳಿದ್ದೇನೆ, ಸ್ವಲ್ಪ ಕೂಡ ನೋವಾಗದ ರೀತಿಯಲ್ಲಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನೋಡಿ, ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಮತ್ತು ನಿಮಗೆ ಯಾವ ಥರ ಯಾರಿಗಾದರೂ ಕಾಣಿಸ್ತದೆ ಅಂದರೆ, ಹೆಣ್ಣು ಮಕ್ಕಳಿಗೆ ಈ ಸಮಸ್ಯೆ ಉಂಟು ಅಂತ ಹೇಳ್ಕೊಂಡು ನಿಮಗೆ ಕಾಣಿಸಿದರೆ ಅಂಥವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.